ಬಾಂಧವರೇ, ಇದು ಬಳ್ಳಾರಿಯಲ್ಲಿ ನಮ್ಮ ನಾಗೇಂದ್ರನ ಹೊಲದಾಗ 15 ಎಕರೆ ಅಂಜೂರ್ ಗಿಡವನ್ನು ಸಸಿಯನ್ನು ನಾಟಿ ಮಾಡಿದ್ದೇವೆ. ಇದರ ಹೆಸರು ಬಂದು ಬಳ್ಳಾರಿ ಅಂಜೂರ್ ಅಂತೇಳಿ. ಇದು ಸುಮಾರು 2 ತಿಂಗಳ ಸಸಿ ಆಗಿದೆ. ಈ ಸಸಿ ನಾವು ನಾಟುವಾಗ ಫಸ್ಟಿಗೆ ಟ್ರೈಕೋಡರ್ಮಾ ವಿರಿಡಿ, ಸುಡೋಮೊನಾಸ್, ಗ್ರಿಫಿನ್ ಅಂತೇಳಿ ಬಯೋ ಫರ್ಟಿಲೈಸರ್ ಮತ್ತು ಸೈರನ್ ಅಂತೇಳಿ ಬಯೋ ಫರ್ಟಿಲೈಸರನ್ನು ನೆಲದಲ್ಲಿ ಹಾಕಿ ನಾವು ಗಿಡವನ್ನು ನಾಟಿ ಮಾಡಿದ್ವಿ. ಈಗ ನಾಟಿ ಮಾಡಿದ್ದ ಆದಮೇಲೆ 2 ತಿಂಗಳ ಬೆಳೆ ನೋಡಿ, ನಿಮಗೆ ಗಿಡ ಪಂಗಲ್ ಹೆಂಗೆ ಬಂದಿದೆ, ಆರೋಗ್ಯಕರವಾದ ಬೆಳೆ, ಕೊಂಬೆಗಳು ಮತ್ತು ಗಿಡ ಒಂದು ಎಲೆಗಳು ಯಾವುದೇ ರೋಗ ಇಲ್ಲದ ಹಾಗೆ ನಿಮಗೆ ಇದರಲ್ಲಿ ಅಂಜೂರಲ್ಲಿ ಭಾಳ ಬೇಗನೆ ಬರುವ ವಿಲ್ಟ್ ಆಗಲಿ ಡೈಬ್ಯಾಕ್ ಆಗಲಿ ಅಟ್ಯಾಕ್ ಆಗುತ್ತೆ. ಆದರೆ ಇದು 2 ತಿಂಗಳಿಗೆ ಒಳ್ಳೆ ಗ್ರೋತ್ ಬಂದಿದೆ, ಆರೋಗ್ಯವಾಗಿ ಗಿಡ ಬೆಳೆದಿದೆ. ಈ ಥರ ಎಲ್ಲ ರೈತ ಬಾಂಧವರು ಅಂಜೂರುಗಳಿಗೆ ಸಸಿ ನಾಟು ಮಾಡುವಾಗ ನೀವು ಟ್ರೈಕೋಡರ್ಮಾ ವಿರಿಡಿ, ಸಂಜೀವಿನಿ, ಗ್ರಿಫಿನ್, ಸೈರನ್ ಹಾಕಿ ಸ್ವಲ್ಪ ಒಂದು 50 ಗ್ರಾಮ್ DAP ಹಾಕಿ ನೆಲದಲ್ಲಿ ಸಸಿ ಇಟ್ಕೊಂಡ್ರೆ ಒಳ್ಳೆಯ ಆರೋಗ್ಯಕರವಾದ ಬೆಳೆ ಮತ್ತು ಗಿಡ ಚೆನ್ನಾಗಿ ಬರುತ್ತೆ. ಇದು ಹಣ್ಣಿಗೆ ಬರಬೇಕಂದ್ರೆ ಸುಮಾರು ಇವಾಗ ನಿಮಗೆ 18ರಿಂದ 9ರಿಂದ 18 ತಿಂಗಳೊಳಗೆ ಒಳ್ಳೆ ಗಿಡ ದೊಡ್ಡದಾಗಿ ಕಾಯಿಗಳು ಎಲ್ಲ ಉತ್ಪತ್ತಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ರೈತರು ಇದೇ ಥರನ ಮಾಡ್ಕೊಂಡು ಸಾವಯವ ಕೃಷಿಯಲ್ಲಿ ನೀವು ಮುಂದೆ ಹೋಗ್ಬೇಕಂತೇಳಿ ನಾನು ರೈತರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.